ಸೊಂಟ ಅನ್ನೋದು ಹಿಡಿದು ಹೋಗ್ಯದ. ಮೊಮ್ಮಗಳು ಯಾವ ಬರ್ತಾಳ ಏನಿಲ್ಲ, ಇವು ಬಟ್ಟೆ ಒಗ್ದೋಗ್ದು ಸೊಂಟ ಅನ್ನೋದೇ ಹೋಗ್ಯದವ 4 ದಿನದಾಗ. ಹುಷ್ ಹುಷ್ ಹುಷ್.
ಯವ್ವ ಯವ್ವ.
ಯಾಕ ಯಪ್ಪ ಹೇಳು, ಇಲ್ಲೇ ಅದೀನಿ ಹೊರಗೆ ಕಣ್ ಕಾಣಲ್ತಾ?
ಏ ಬಾರವ ಇಲ್ಲಿ.
ಯಪ್ಪ ಯಾಕ ಯಪ್ಪ ನೀನು ಇಲ್ಲಿ ಬಾರಲ್ಲ, ನೀನು ಹುಡುಗ ಇಲ್ಲೇ ಹೊರಗೆ ಕೂತಿನಿಲ್ಲ ಬಟ್ಟೆ ಒಕ್ಕತ್ತ, ಇನ್ನೆಲ್ಲರೂ ಒಳಗಡೆ ಹೋಗಿ ನೀನು. ಯವ್ವ ಸೊಂಟ ನನಗ ಬಗ್ಗಿದ್ರ ಕಡ ನಿಂದ್ರದಾಗಲ್ಲ, ಕಡ ನಿಂತ್ರ ಬಗ್ಗೋದಾಗಲ್ಲ. ನೀ ಯಾರ ಬಿಟ್ಟು ಬಂದು ಏನ ಕರ್ಕೊಂಬ ಅಂದ್ರೆ ಕರ್ಕೊಂಬರವಲ್ಲಿಗಿ. ಏನ್ ಮಾಡ್ಲಪ್ಪ, ನನ್ನ ಕೆಲಸ ನಿಗವಲ್ತು.
ಏ ಬಾರ ನಿನ್ನ ಅವನು ಇಲ್ಲಿ, ನಾವೊಂದು ಹೇಳೋದು ತಾವೊಂದು ಹೇಳ್ಕೊತ ಕುಂದಿರ್ತಾವಳು, ಬಂದ್ರೆ ಬರ್ತಿ ಇಲ್ಲಿ ಇಲ್ಲಿ.
ತಡಿಯಪ್ಪ ಯಪ್ಪ ಬರ್ತೀನಿ ತಡಿ, ಒಂದೆರಡು ಬಟ್ಟೆ ಅವ ಹಿಂಡ್ತೀನಿ ನಿಂದ್ರ.
ಯವ್ವ ಅವ್ಕುರ್ ನಿಂದ ನಡ್ಸೆ ಮಾಡ್ಕೊತ ಕುಂದ್ರಕತ್ತಿ, ಒಂಜರ ಬಾ ಇಲ್ಲಿ, ನನ್ನ ಕೆಲಸದ ಹೋಗ್ಬೇಕು ನಾ ಮತ್ತ.
ಯವ್ವ ಈ ಹುಡುಗಂದ ಏನಾರ ಅವಸರತಿನ ಎಲ್ಲಿಗೆ ಹೋಗ್ತಿದ್ದಾಯ್ತು ಅಲ್ಲ, ಒಂದಿನ ಎರಡು ಬಟ್ಟೆ ಹಿಡ್ತೀನಿ ನಿಂದ್ರ ನಿಂದ್ರ ಹೊಲ್ತೋಡು ಹೊಟ್ಟೆ ಎಲ್ಲೆಲ್ಲಿ ಬಾನಿ ಅಂತನ ಒಟ್ಟ. ಏನಪ್ಪ ಅಂತ ಕೆಲಸ ಹೇಳು.
ಏ ನೀನು ಅವನು ಇವತ್ತಿನ ಪಗಾರ ತಗೋ ಇಡೀ, ನಾ ಕೆಲ್ಸಕ್ಕೆ ಹೋಗ್ಬೇಕು ಆ ಕಡೆ ಜಲ್ದಿ ಬಾ ಅಂದ್ರೆ ಎದ್ದು ಬರ್ಲಕ್ತಾರಿಲ್ಲ ಲೋಟೆ.
ಅಲ್ಲಲ್ಲ ಅಲ್ಲ, ಬಟ್ಟೆ ಒಗೆಲ್ ತಂದು ಕೊಟ್ರೆ ಬ್ಯಾಡತ್ತಿದ ನಿನ್ನ ಪಗಾರ? ಅಲ್ಲ ಸೊಂಟ ಬ್ಯಾನಿಗೆ ತೇಸಿನ ಗೋಳೆ ಆಡಕತ್ತೀನಿ, ನನಗೇನಾರ ಬಟ್ಟೆ ಒಗಕಿ ಎಬ್ಬಿಸಿ ಇಲ್ಲಿ ತನಕ ಕರ್ಸಿದೆ ಪಗಾರ ಕೊಡು ಸಂಬಂಧ. ನಿನ್ನ ಮಾರೇ ಆಗಾರ ಮತ್ತೆ ಬರ್ತಾ ಚಲೋ ಚಲೋ ಬಾಯಿ ನನಗೆ ಹಡಿಬಿಟ್ಟಿ ಹೋಗಿ ಏನಾರ ಕರ್ಕೊಂಬಾಕಿ ನೀನು ಹೇಳ್ತೀನ, ನನಗಾಗಲ್ಲಪ್ಪ ಮಾಡಿ ಹಾಕೋದು ಇದೆಲ್ಲ ಸಾಡ ನಿಮ್ದು ಮಾಡೋದಾಗಲ್ಲ ನನಗೆ. ಆ ಕಡೆ ಅವನಿಗೆ ಮುತ್ತಾಗೇನದ ಟೈಮ್ ಟೈಮ್ ಇದು ಕೊಡ್ಬೇಕ ಕಡೆ ಗುಳಿಗೆ ಎಣ್ಣೆ ಅವನಿಗೆ 3 ಹೊತ್ತ, ನಿನಗ 3 ಹೊತ್ತ, ನನಗೆ ನೀಗ್ಲಾರ್ತಮ್ಮ ಹೋಗಿ ಕರ್ಕೊಂಬಾಕಿನ.
ಹೊಗ್ಗೋ ಇವನು ಅವನು ನಮ್ಮ ಅಪ್ಪು ನನಗೆ ಮುತ್ತೇರ್ ಮಾಡಿಬಿಟ್ಟೆನವ.
ಯವ್ವ ತಲೆನೇ ಸುದ್ದಿಲ್ಲ ಯಪ್ಪ ನಂದು. ಇದು ಫೋನ್ ಹತ್ತಿರ ಕೊಡು ಒಂದಿಟ್ಟು ಮಾತಾಡ್ತೀನಿ ನಿಮ್ಮ ಅಕ್ಕನ ಜೋಡ ಕಳಿಸವ, ನಾನು ನೀಗಲ್ ತತ್ರ ಹೇಳ್ತೀನಿ. ಆಕಿನೂ ನೋಡು ಮಗಳು ಹೋಗಳ ಒಂದಿಟ್ಟು ತಾಯಿ ಇದ್ರ ಹಿಂಗೈತಿ ಕಳಿಸ್ಬೇಕು ಮಾಡ್ಬೇಕು ಅನ್ನೋದು ಆಕಿಗಾರ ಐತಿ ಅದ ನಿಮ್ಮ ಅಕ್ಕಗ. ಮಗಳು ಹೋಗೋಣ ಇಟ್ಕೊಂಡು ಕೂತ್ ಬಿಟ್ಟಾವಳ ಆಕಿನೂ. ಒಂದಿರ ಫೋನ್ ಹಚ್ತಾ ಇರಲ್ಲ ಮಾತಾಡ್ತೀನಿ.
ಯವ್ವ ಈ ಮಾತು ನೋಡಮ್ಮ, ನೀನು ಧೈರ್ಯ ಇತ್ತಂದ್ರ ಕಲ್ಯಾಣ ಹಾಕೊಂಡ್ ಮುಂದೆ ಅನ್ನೇವ್ ನೋಡಮ್ಮು.
ಅಯ್ಯ ಹಚ್ಚಿತಾ ಕಲ್ಯಾಣ ಅಕ್ಕನ ಮುಂದೆ ಅನ್ನಲ್ಲಕ್ಕೇನು ಕಲ್ಯಾಣ ಹಾಕಿ ನಾನು ಹಡ್ದ ಆಕಿ ನಾ ಹಾಡ್ತೀನಿ ಹೇಳಕತ್ತ. ಮೊದಲು ಫೋನ್ ಹಚ್ಕೊಂಡು ಮಾತಾಡ್ತೀನಿ.
ತಡಿಯ ವಾಚಿ ಕೊಡ್ತೀನಿ.
ಹತ್ತ ಇಲ್ಲ ಯಪ್ಪ ಎಡ ತಿಂತಾನ ಫೋನ್ ಹಚ್ಚಿ ಕೊಡಕ.
ಏ ನಿಂದ್ರ ರಿಂಗ್ ಅಲ್ಲಕತ್ತ ಎತ್ತವಲ್ರು.
ಎತ್ತವಲ್ರ ಅಂದ್ರೆ ಎಲ್ಲಿ ನೀ ನಿಮ್ಮ ಮಾವನ ಬಲೆಕೆ ಅದನ್ನ ಯಾರಿಗೆ ಗೊತ್ತ? ಏ ನಿಮ್ಮ ಮಾವೇನ ಮನೆ ಬಿಟ್ಟು ಹೋಗ್ಯಾನೋ ಏನು ಅಂಗಡಿಗೆ ಇಟ್ಟು ಹೋಗ್ಯಾನೋ ಮೊಬೈಲ್ ಯಾರಿಗೆ ಗೊತ್ತ? ಮನೆ ಬಿಟ್ಟು ಹೋದ್ರೆ ಪಾಡಕೈತಿ ಖರೆ.
ಏ ಇಲ್ಲವ, ಮಾವನ್ ಬಲ್ಲೆ ಕಿತ್ತ ಎತ್ತಿದಟ್ಟತಿ, ಈಗ ಮನೆಗೆ ಇಟ್ಟು ಹೋಗ್ಯಾನ ತಡಿ, ಯಾರು ಎತ್ತಾರ ನೋಡೋಣ.
ಹಲೋ
ಹಾಂ ಯವ್ವ ಎತ್ತಿದ್ ನೋಡು, ಆಯ್ಕೆ ನಿನ್ನ ಮೊಮ್ಮಗಳ ಎತ್ತಾಳು ತಗೋ ಮಾತಾಡು.
ಮಾತಾಡಲ್ಲ, ಮಾತಾಡಿ ಆಗ್ತಿಲ್ಲ ಅಂತ ಕೇಳಲ್ಲ. ಹಲೋ
ಏ ವಾಲೆವ ನೀನೇ ಮಾತಾಡ್ ತಗೋ.
ನರಿ ಅಂತ ನೀನು ನೀ ಹೆಂಡತಿ ಜೊತೆ ಮಾತಾಡಕ್ ಒಲಿತಿಯಲ್ಲ. ಹಲೋ ಹಾ ಹಲೋ, ಏನ್ ಮಾಡಕತ್ತಿದೇವ ಮೊಮ್ಮಗಳ? ಆರಾಮದಿ ಇಲ್ಲ? ಆಯ್ನಾ ಯಾಕಾಯಿ ಹಲೋ ಹಲೋ ಅಲ್ಲಕತ್ತೀನಿ ಕೇಳಲಾಗಿತ್ತೇನು? ಏ ಇಲ್ಲ ಯವ್ವ, ನಿನ್ನ ಗಂಡನ ಬಲಕ್ಕಿತ್ತು ಮಾತಾಡಲ್ಲ ಅಂದ್ರೆ ಏ ನೀನೇ ಮಾತಾಡತ್ತೆ ಅಂತ ನನ್ನ ಕೈಯ ಕೊಟ್ಟಣ ಹಿಂಗಾಕಿಸಿದ್ರಿಂದ ವಾದ್ಯ ನಾವು ಮಾತಾಡಕ. ಆರಾಮದಿರಿ ಇಲ್ಲಿ ನೀವೆಲ್ಲರೂ? ಹ್ಞೂ ಆಯಿ ಆರಾಮದೀವಿ, ನೀವೆಲ್ಲರೂ ಆರಾಮದಿರಿ ಆಯಿ? ಹಾಂ ಹ್ಞೂನವ ನಾವು ಆರಾಮದೀವಿ. ಅಂದಾಗ ನಿಮ್ಮ ಅವ್ವ? ನಮ್ಮವ್ವ ಅಂದ್ರೆ ನಿನ್ನ ಮಗಳನ? ನಿನ್ನ ಮಗಳು ಸದಿಗೆ ಹೋಗಳ ಆಯಿ, ಮನ್ಯಾಗಿಲ್ಲ, ಅವು ಹೊಲಕ್ಕೆ ಹೋಗ್ಯಾಳ ಕೂಲಿ ಆಳ್ ಕರ್ಕೊಂಡು. ಹೌದಾ?
ಎಟತ್ತಿ ಹೋಗ್ಯಾಳ ಇವ? ಮುಂಜಾನೆ 10ಕ್ಕೆ ಹೋಗ್ಯಾರ ಆಯಿ. ಮುಂಜಾನೆ 10ಕ್ಕೆ ಹೋಗ್ಯಾರ. ಸಂಜೆ ಕೆಟತ್ತಿ ಬರ್ತಾಳ? ಸಂಜೆ 6:30ಗೆ ಬರ್ತಿರ್ಬೇಕಾಯಿ. ಮತ್ತೆ ಅಂದಾಗ ನಿಮ್ಮ ಅಪ್ಪ? ಅಪ್ಪ ಅಂಗಡಿ ಹೋಗ್ಯಾನ. ಹೌದಾ? ಮತ್ತೆ ನಿಮ್ಮ ಅಪ್ಪ ಮಧ್ಯಾಹ್ನ ಊಟಕ್ಕೆ ಬಂದ್ರ ನಿಮ್ಮ ಅಪ್ಪಗೆ ಏನದ ಫೋನ್ ಹಚ್ಚ ನೋಡಪ್ಪ ಆಯ್ತು ಹೇಳ. ಯಾಕಾಯಿ ಹೇಳವ, ಯಾಕೆ ತಗೊಂಡು ಏನು ಮಾಡ್ತೀಯ? ಅವೆಲ್ಲ ನಿನ್ನ ಮುಂದೆ ಮಾತಾಡೋದಿರ್ತದನ. ಹ್ಞೂ ಆಯ್ತಳೈ. ನಿಮ್ಮ ಅಪ್ಪಗೆ ಏನಾರ ನೆನಪಾರ್ದ ಸಂಜೆ ಆದ ನಿಮ್ಮ ಅವ್ವ ಬಂದ್ರೆ ಹಚ್ಚಿ ಕುಡಿಯವ. ಹ್ಞೂ ಹ್ಞೂ ಆಯ್ತಳ, ಹಚ್ಚಿ ಕೊಡ್ತೀನಿ ಅತ್ತ. ಹ್ಞೂ ಮುತ್ತೆ ಆರಾಮದನಿಲ್ಲ? ಮುತ್ತೆಗ ಟೈಮ್ ಸರಿ ಗುಳಿಗಿ ನಾಷ್ಟ ಅದು ಕೊಡು ಆಯಿ. ಹ್ಞೂ ನವ ಕೊಡ್ತೀನಿ. ಮತ್ತೆ ಅಂದಂಗ ನಿಮ್ಮ ಏನ್ರ ಹೇಳ ನಿನ್ ಮುಂದೆ? ಏನ್ರ ಏನು ಹೇಳ್ಬೇಕು? ಅದೇ ಯವ್ವ, ಇಂಥ ದಿನ ಹೋಗತ್ತೇವ ಅಂತ ಏನ್ರ ಹೇಳನ? ಇಲ್ಲ, ಅದೇನು ಹೇಳಿಲ್ಲ. ಮಾಮನೇ ಬಂದು ಕಿಸಿಂದ್ರ ಕರ್ಕೊಂಡು ಯಾವಾಗ ಹೋಗ್ಕನ ಅವಾಗ ಹೋಗತ್ತೈಸಿ ಅಂತ ಅಂದಾಳ. ಹೌದಾ? ಆಯ್ತು ಹಂಗಾರ ನಿಮ್ಮ ಅವ್ವ ಬಂದಿಂದ ಏನದ ಫೋನ್ ಮಾಡಿ ಕೊಡು. ಹ್ಞೂ ಆಯ್ತು ಹೇಳೈ. ಹ್ಞೂ ಕೊಡ್ಲೇ ಶಂಕರಪ್ಪನ ಕೈಯಾಗ? ಹ್ಞೂ ಆಯ್. ಹಿಡಿಯಪ್ಪ ತಗೋ, ಮಾತಾಡ್ತಾಳ.
ನನ್ನ ಜೊತೆ ಮಾತಾಡ್ತಾಳ ತಾಯವ ನಾನು ಹೆಂಡ್ತಿ.
ಏ ಮಾತಾಡ್ತಿದ್ಗ ನಾ ಬಟ್ಟೆದ ಇಸ್ ಬಡದ್ ಹಾಕ್ಬಿಡ್ತೀನಿ.
ಹಲೋ.
ಹಲೋ.
ಹ್ಞೂ ಹೇಳ್ರಿ ಮೇಡಮ್, ಏನು ಮಾಡಕತ್ತೀರಿ?
ಏನೂ ಇಲ್ಲ, ನೀ ಏನು ಮಾಡಕತ್ತಿ?
ನಾ ಏನು ಮಾಡಲಿ? ಏನೋ ಅಂತಾರಲ್ಲ, ಏನೋ ಅಂತಾರಪ್ಪ ಅವು ಗಾದೆ ಇದು ದೊಡ್ಡವ್ರು ಮಾತಾಡು ಇದ್ರ ಮಾತುಗಳು ಬರೋದಿಲ್ಲ ನಮಗೆ. ಕೆಲ್ಸಕ್ಕೆ ಹೋಗ್ಬೇಕು, ಪಗಾರ ಕೊಟ್ಟಿದ್ರ ಅವನ ಕೈ ಕೊಡ್ಬೇಕತ್ತೆ ಬಂದಿದ್ದೆ ನಾನು ಮನೆಗೆ ಹೋಗ್ಬೇಕು ಈ ಸಲ ಕೆಲ್ಸಕ್ಕೆ.
ಹೌದು, ಊಟ ಅದು ಮಾಡಿ ಇಲ್ಲ?
ಹ್ಞೂ ಮಾಡಿನಪ್ಪ, ನಮ್ಮವ್ವ ಮಾಡಿ ಕೊಟ್ಟಳು, ಉಂಡು ಕಿಸಿಂದ ನಾನು ಹೊಂಟಿನ ಕೆಲ್ಸಕ್ಕೆ. ನಿಂದಾಗ್ಯದಲ್ಲ, ಅಕ್ಕ ಮಾವ ಅದು ಎಲ್ಲರೂ ಆರಾಮದಾರ ಇಲ್ಲ? ನೀ ಆರಾಮದಿ ಇಲ್ಲ?
ಹ್ಞೂ ಅದೇನು ಅಕ್ಕ ಮಾವನ ಕೇಳೋದ್ಮೇಲೆ ನಾನು ಕೇಳೋದು, ಮೊದಲು ನಾನು ಕೇಳಬೇಕಾಗಿತ್ತು.
ಏನು ಮಾಡೋದು, ಮೊದಲು ನೀನು ಕೇಳಕ್ಕ ಹೆಂಡ್ತಿ, ನಾನು ಹೆಂಡ್ತಿ ಮೇಲೆ ಪ್ರೀತಿ ತೋರಿಸ್ದಂಗೆ ಹೆಂಡ್ತಿನೂ ಗಂಡನ ಮೇಲೆ ಪ್ರೀತಿ ತೋರಿಸಿದ್ರ ಅದಾಗ ಅದೇ ಮೊದಲು ಹೆಸರು ಬರ್ತದಪ್ಪ ಹೆಂಡ್ತಿದು, ಇಲ್ಲಿಕಂದ್ರ ಲಾಸ್ಟ್ಗೆ ಬರೋದದು.
ಹ್ಞೂ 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 ಹಿಂಗನು? ಹಾಂ ಹಾಂ ಇರ್ಲ ಇರ್ಲಿ, ಆಯ್ತು ಹೇಳು. ಸಂಜೆ ಹೇಳಿದಾಗ ಹಚ್ಚ ಅವು ಬರ್ತಾಳ, ಅವನ ಜೋಡಿ ಆಯ್ ಮಾತಾಡ್ತಾಳತ್ತ.
ಆಯ್ತು ಹೇಳ ಮರೆ, ಇಡು.
ಆಯ್ತು ಹೇಳ ಮರ, ಇಡು ಅಲ್ಲಕ್ಕ, ನನ್ನ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ಲ ನಿನಗೆ?
ಹಾಂ ನೀನೇ ಅಂದಲ್ಲ ಮತ್ತೆ, ಆಯ್ತು ಹೇಳ, ಅವು ಬಂದ್ಗಳು ಹಚ್ಚತ್ತಂದು ಅದಕ್ಕೆ ಆಯ್ತು ಹೇಳಿ ಇಡಪ್ಪ ಅಂದೆ ನಾ.
ನಾ ಹಂಗಂದ್ರೆ ಇಟ್ಟೆ ಬಿಡ್ತೇನು? ಹಾಂ ಹಂಗಂದ್ರೆ ಇಟ್ಟೆ ಬಿಡ್ತೀನಿ ಫೋನು.
ಇದು ಒಳ್ಳೆ ಹೇತ್ಲಾಡಿ ಸವಸ ಆಯ್ತಲ್ಲ ನನಗೆ. ಅಲ್ಲ ಇಡು ಅನ್ನಕ್ನು ನೀನೇ ಇಡ್ತೀನಿ ಅಂದಗಳೇ ಜಗಳ ಮಾಡಕ್ನು ನೀನೇ ಅಲ್ಲ. ನಿನ್ನ ಮಳೆ ಹೆಂಗೆ ಸ ಹೆಂಗ್ಯಾಕದು?
ಹಾಂ ನೋಡು ನೋಡು ನೋಡು, ನಿನಗೆ ಎಷ್ಟು ಪ್ರೀತಿ ಕಾಳಜಿ ಅದ ನೋಡು ಹೆಂಡತಿ ಮೇಲೆ, ಎಷ್ಟು ಚಂದ ಮಾತಾಡ್ತಿದ್ದಿ. ಮತ್ತೇನದ ನೀನು ನಿನ್ನ ಮೇಲೆ ನಾ ಗಂಡ ಹತ್ತಿ ನೀನು ಪ್ರೀತಿ ತೋರಿಸ್ಬೇಕತ್ತ, ಕಾಳಜಿ ಮಾಡ್ಬೇಕತ್ತ. ನೀನು ನೆಟ್ಟಿಗಿದೇನು ಮೊದಲು?
ಇವೆಲ್ಲ ಇವ್ನು ಹೆಂಡ್ತಿ ಅಲ್ಲಲೇ, ನಿನ್ನ ಜಗಳ ಗಿಗಳ ಎಲ್ರು ಸಿಕ್ಕದಿಲ್ಲ. ಇಲ್ಲಿದ್ದಕ್ಕರ ಮಾತಾಡಿಸಿದ್ರೆ ಜಗಳ ಮಾಡ್ತಿದ್ದಿ, ಅಲ್ಲಿ ನಿಮ್ಮ ಅವ್ರ ಮನೆಗೆ ಹೋಗಿ ಅಲ್ಲಿ ಇರ್ಲಕ್ಕ ನೆಮ್ಮದಿ ಎತ್ತೇಸಿದ್ರೆ ನೆಮ್ಮದಿ ಆಗಿತ್ತಾ ಇರ್ಲಕ್ಕ ಬಿಡಕ್ಕ. ನನ್ನ ಹೆಂಡ್ತಿ ಇಲ್ಲರ ಮಾತಾಡ್ಸಿದ್ರೆ ಸಿಡಿ ಮುಡಿ ಮಾಡ್ತಾಳ, ಮಾತಾಡ್ಸಿದ್ರೆ ಯಾಕ ಆಕೆ ನನ್ನ ಜೋಡೆ ಮಾತಾಡಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಮಾತಾಡಿಸಿ ಯಾಕೀಗ ಮತ್ತೆ ಕೆಟ್ಟ ಸಿಟ್ಟು ಬರ್ಸೋದತ್ತ ಹೇಗ್ಸಿ ನಾ ಸುಮ್ಮಿದ್ರ ಫೋನ ಹಚ್ಚಿನ ಬಿಡು, ನಾನೇ ಹಚ್ಚಿನಿ. ಅವ್ವ ಮಾತಾಡ್ಯಾಳ ಕೊಡು ಅಂದಳ, ಹ್ಞೂ ಕೊಟ್ಟಿ, ನೀ ಕೊಡೋ ನನಗೆ ಕೊಟ್ಟಾಳಕಿ, ಮಾತಾಡಕತ್ತೀನಿ. ಮಾತಾಡು ಎರಡು ಮಾತರ ಚಂದ ಮಾತಾಡಿ ಫೋನ್ ಇಡ್ಬೇಕತ್ತೀಯ, ಬರೀ ಜಗಳ ಮಾತೇ ಮಾತಾಡ್ತಿದ್ ನೋಡು. ಮಾತಾಡ್ಲಕ್ಕ ಇಷ್ಟ ಇರ್ಲಿಕ್ಕಂದ್ರೆ ಫೋನ್ ಇಟ್ಬಿಡು ಮರೆ, ಸುಮ್ಮನೆ ಜಗಳ ಮಾಡ್ಬೇಡ, ನಾ ಕೆಲ್ಸಕ್ಕೆ ಹೋಗ್ಬೇಕೀಗ.
ಇದೇ ನೋಡು ನನಗೆ, ಇದೇ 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 ಆಗಿ ಬರಲ್ಲ ಮತ್ತು. ಆಯ್ತು ಹೋಗು, ಇಡು ಇಡು ಫೋನ್ ಇಡು.
ಏ ಅಲ್ಲ, ಒಂದು ಮಾತು. ಏ ಕಟ್ಟೆ ಮಾಡಿಬಿಟ್ಲಲ್ಲಿಕಿ. ಹಾಂ, ಮಾತಾಡ್ಲಾರ್ದಕ್ಕೆ ನಾನು ಏನು ಅಲ್ಲಿ ಹೋಗಿ ಎಂಥ ಒಳ್ಳೆ ಬುದ್ಧಿ ಕೊಟ್ಟನ ಏನೋ. ಏಪ್ಪ ದೇವ್ರ, ಮಾತಾಡಿದ್ಲಲ್ಲ ಹೆಂಗೆ ಯಾಕಾಗಲ್ಲ. ಜಗಳ ಮಾಡಿ ಜಗಳದ ಇದು ನೆಪದಾಗರ ಮಾತಾಡಿದ್ಲಲ್ಲ ನನ್ನ ಜೋಡ. ಏ ಅಂತೂ ಇಂತೂ ನಮ್ಮ ಅಕ್ಕ ಒಂದಿಟ್ಟು ಬುದ್ಧಿ ಕಲ್ಸಾಳಪ್ಪ ಮಗಳಿಗೆ, ಪಾಡಾಯ್ತು. ಯಾವ ನಾ ಹೋಗಿ ಬರ್ತೀನಿವ ಕೆಲ್ಸಕ್ಕೆ.
ಬುತ್ತಿ ಕಟ್ಟಿಟ್ ನೋಡಿಯಪ್ಪ ಮಾಡ್ನ್ಯಾಗ ಒಯ್.
ಹಾಂ, ಆಯ್ತು ಹೇಳವ.